ಅಷ್ಟೊತ್ತಿಗೆಲ್ಲ ಸುಟ್ಟೋಗಿತ್ತು. ಕಾಳು, ಗೊಬ್ಬರ, ಆಮೇಲೆ ದಿನ ಏನು ಬಳಕೆ ವಸ್ತುಗಳೆಲ್ಲ, ಪಾತ್ರೆ ಗೀತ್ರೆ ಎಲ್ಲ ಸುಟ್ಟೋಗಿದೆ.
ವಾಸ ಇದ್ದಂಥ ಗುಡಿಸಲು ಇವತ್ತು ಬೆಳಗ್ಗೆ ಆಕಸ್ಮಿಕವಾಗಿ ಸುಟ್ಟೋಗಿದೆ.
ಬೆಂಕಿಯ ಕೆನ್ನಾಲಿಗೆಗೆ ದವಸ ಧಾನ್ಯ, ಕೋಳಿಗಳು, ಹೊಲಿಗೆ ಯಂತ್ರ, ಬಟ್ಟೆಗಳು, ಕಿವಿ ಓಲೆಗಳು ಹಾಗೂ ಹಣ ಬೆಂಕಿಗೆ ಆಹುತಿ. ಶಿರಾ ತಾಲೂಕು ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿಯ ಸಿದ್ದಾಪುರ ಗ್ರಾಮದಲ್ಲಿ ನಡೆದ ಘಟನೆ. ಅಗ್ನಿಶಾಮಕ ದಳ ಹಾಗೂ ಗ್ರಾಮಸ್ಥರ ಸಮಯ ಪ್ರಜ್ಞೆಯಿಂದಾಗಿ ತಪ್ಪಿದ ಭಾರೀ ಅನಾಹುತ.
ಬೆಳಗ್ಗೆ ಒಂಬತ್ತುವರೆಯಿಂದ ನಾವು ಮದ್ವೆಗೆ ಹೊರಟಿದ್ವಿ ಇಬ್ರು ಗಂಡ ಹೆಂಡತಿ ಮಗು. ಅಲ್ಲಿಗೆ ಹೋಗಿ ಮುಹೂರ್ತ ಅಷ್ಟೊತ್ತಿಗೆ ಇಲ್ಲಿ ಬಂದು ಬೆಂಕಿ ಬಿದ್ದೈತೆ ಅಂತ ಹೇಳಿರು. ವಾಪಸ್ ನಾವು ಅಲ್ಲಿಂದ ಮನೆ ಬಂದ್ವಿ. ಗಾಡಿಗೆ ಬಂದ್ ನೋಡೋದಕ್ಕೆಲ್ಲ ಸುಟ್ಟು ಕರಕಲಾಗಿತ್ತೆಲ್ಲ ಮನೆ ಸಾಮಗ್ರಿಗಳು. ಮನೆಯಲ್ಲಿ ಜೋಳ, ರಾಗಿ, ಒಂದ್ ಐದ್ ಮೂಟೆ ರಾಗಿ, ಒಂದ್ ಮೂರ್ ಮೂಟೆ ಜೋಳ, ಆಮೇಲೆ ಅಕ್ಕಿ, ಆಮೇಲೆ ಉಡ್ಲ ಉಡ್ಲ ಎಲ್ಲ ಒಂದ್ ನಾಲ್ಕೈದು ಚೀಲ ಗೊಬ್ಬರ, ಟೈಲರಿಂಗ್ ಮಿಷಿನ್ ಎಲ್ಲ ಸುಟ್ಟೈತೆ ಸರ್. ಒಡವೆ ವಸ್ತು ಎಲ್ಲ ಒಂದ್ ಎರಡ್ ಜೊತೆ ವಾಲೆ ಇದ್ದು, ಕಾಲ್ಚೈನು ಅಷ್ಟೇ ಎಷ್ಟೋ ಕೂಲಿ ಮಾಡಿ ಒಂದ್ ಎರಡ್ ಜೊತೆ ವಾಲೆ ಕಾಲ್ಚೈನು ತರ್ಸ್ಕೊಂಡಿದ್ದೆ, ಎಲ್ಲ ಸುಟ್ಟೋಗಿದೆ. ಬಟ್ಟೆ, ಶೂವು, ಮಕ್ಕಳು ಎಲ್ಲ ಬುಕ್ಸ್ಗಳು ಇಲ್ಲ ಸರ್. ಮಕ್ಕಳು ಸ್ಕೂಲಿಗೆ ತಗೊಂಡೋಗ್ಯಾರ ಅವನ್ನ. ಬ್ಯಾಂಕ್ನಾಗ ಇಕ್ಕಿದ್ವಿ ಸರ್ ಅವನ್ನ. ಗುಡಿಸ್ಲು ಅಂತ ಸುಮ್ ಬ್ಯಾಂಕ್ನಾಗ ಇಕ್ಕಿದ್ವಿ ಸಾಲ ಇರೋದ್ರಿಂದ. ಹಿಂಗಾಗಿದ್ದೆ ಬರೋಷ್ಟೊತ್ತಿಗೆಲ್ಲ ಸುಟ್ಟು ಕರಕಲಾಗಿದೆಲ್ಲ. ಏನಾದ್ರೂ ಇದಕ್ಕೆ ನಮಗೆ ಪರಿಹಾರ ಮಾಡ್ಕೊಡ್ರಿ ಸರ್ ನಮ್ಗೆ ಜೀವನಕ್ಕೆ.
ಹಾಂ, ನೋಡಿರೋರು ಬೆಳಿಗ್ಗೆ ಬೆಂಕಿ ಆರಿಸುವ ಬೆಂಕಿ ಆರ್ ಬೆಳಗ್ಗೆ ಒಂಬತ್ತುವರೆಗೆ ಬೆಂಕಿ ಬಿದ್ದಿತ್ತು. ಇವರೆಲ್ಲ ಶಿರಾದಲ್ಲಿ ಮದುವೆಗೆ ಹೋಗಿದ್ರು, ಯಾರು ಇರಲಿಲ್ಲ. ಇಲ್ಲಾಸಿ ಹುಡುಗರು ನೋಡ್ಕೊಂಡು ಹೇಳಿದಾಗ ಟ್ಯಾಕ್ಟ್ರುಗಳು ಬಂದು ಟ್ಯಾಕ್ಟ್ರ್ ಊರಿನವರೆಲ್ಲ ಕೆಡ್ಸಿರು. ಅಷ್ಟೊತ್ತಿಗೆಲ್ಲ ಸುಟ್ಟೋಗಿತ್ತು. ಕಾಳು, ಗೊಬ್ಬರ, ಆಮೇಲೆ ದಿನ ಏನು ಬಳಕೆ ವಸ್ತುಗಳೆಲ್ಲ, ಪಾತ್ರೆ ಗೀತ್ರೆ ಎಲ್ಲ ಸುಟ್ಟೋಗಿದೆ. ಆ ಫೈರ್ನವ್ರಿಗೂ ಮಾಡಿದ್ದು, ಫೈರು ಬಂದಿತ್ತು. ಇಷ್ಟೆಲ್ಲ ಆಗಿ ಅವ್ರಿಗೆ ಲಾಸ್ ಆಗಿದೆ. ಪಾಪ ಅವ್ರು ಕೂಲಿ ಮಾಡೋ ಜನ, ಬಡ ಜನ, ಹಿಂದುಳಿದ ಜಾತಿಗೆ ಸೇರಿದವರು. ಹಿಂಗಾಗಿದೆ, ಭಾರಿ ಲಾಸ್ ಆಗಿದೆ ಅವ್ರಿಗೆ. ಏನೋ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯ ಎಷ್ಟೈತೋ ಅವ್ರಿಗೆ ಬರೋ ಹಂಗೆ ಮಾಡಿರಿ ಅಂತ ನಿಮ್ಮ ಮಾಧ್ಯಮದ ಮೂಲಕ ನಾವು ಹೇಳ್ತೀವಿ.
ಶಿರಾ ತಾಲೂಕು ಸಿದ್ದಾಪುರ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಸಿದ್ದಾಪುರ ಗ್ರಾಮದಲ್ಲಿ ಇಂದು ಬೆಳಗ್ಗೆ ಒಂದು ಸುಮಾರು ಒಂಬತ್ತು ಗಂಟೆ ಸುಮಾರಿಗೆ ಇವತ್ತು ನಮ್ಮ ಗ್ರಾಮದಲ್ಲಿ ಎಲ್ಲ ಒಂದು ನಮ್ಮದೇ ರಿಲೇಟಿವ್ ಆದ ಒಂದು ಮದುವೆ ಇತ್ತು, ಎಲ್ಲ ಮದುವೆಗೆ ಹೋಗಿದ್ವಿ. ಇವತ್ತು ನಮ್ಮ ನಮ್ಮ ಪಂಚಾಯಿತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ವಾಟರ್ ಮ್ಯಾನ್ ಹಾಗೂ ಬಿಲ್ ಕಲೆಕ್ಟರ್ ಆಗಿ ಮಾಡ್ತಾ ಇದ್ದಾರೆ. ಅವ್ರದ್ದು ಒಂದು ಗುಡಿಸಲು, ಅವ್ರು ವಾಸ ಇದ್ದಂಥ ಗುಡಿಸಲು ಇವತ್ತು ಬೆಳಗ್ಗೆ ಆಕಸ್ಮಿಕವಾಗಿ ಸುಟ್ಟೋಗಿದೆ. ಸುಟ್ಟೋಗಿದ್ದ ಕಾರಣ ಇದು ಏನು ಅಂತ ಇನ್ನೂ ಗೊತ್ತಿಲ್ಲ. ಬಟ್ ಆದರೆ ಇದು ಅವ್ರ ಮನೆಯಲ್ಲಿದ್ದ ಸಾಮಾನುಗಳು, ಹೊಲಿಗೆ ಯಂತ್ರ, ಒಂದು ಎರಡು ಕೋಳಿ ಕೋಳಿ ಕುಂಡ್ರಿಸಿ ಕಾವಿ ಕುಂಡ್ರಿಸಿದ್ರು, ಅದು ಸುಟ್ಟೋಗಿದೆ. ಮತ್ತು ಅರಳು ಹೌಡ್ಲ ಹೌಡ್ಲ ಸುಮಾರು ಒಂದು ಕ್ವಿಂಟೋಲಷ್ಟು ಅರು ಹೌಡ್ಲ, ಮತ್ತು ನಮ್ಮ ರಾಸಾಯನಿಕ ಗೊಬ್ಬರ, ಯೂರಿಯಾ, ಜೋಳ ಹಾಗೂ ಬೇರೆ ಇತರೆ ಸಾಮಗ್ರಿಗಳು ಹಾಗೂ ಅವ್ರದ ಅಡುಗೆ ಮಾಡ್ತಕ್ಕಂಥ ಸಾಮಾನುಗಳು, ಇವ್ರದ್ದೇನು ಸಂಸಾರಿಕ ಸಾಮಾನುಗಳು ಏನೇನಿದ್ದು ಅದೆಲ್ಲ ಸಾಮಾನುಗಳು ಇವತ್ತು ಇವರೆಲ್ಲ ಸುಟ್ಟೋಗಿ ಕಾರಣ ಏನಂತ ಗೊತ್ತಾಗಿಲ್ಲ. ಸಂಬಂಧಪಟ್ಟ ಇಲಾಖೆಯವರು ಕಂದಾಯ ಅಧಿಕಾರಿಗಳು ಹಾಗೂ ನಮ್ಮ ಇ ಒ, ತಹಸೀಲ್ದಾರ್, ಇ ಒಗಳು, ಅವ್ರ ಸಂಬಂಧಪಟ್ಟ ಹಾಗೂ ಶಾಸಕರ ಗಮನಕ್ಕೆ ನಾವು ವಾ- ಮಾಧ್ಯಮದ ಮುಖಾಂತರ ನಾನು ಈ ಈತನಿಗೆ ಬಂದು ಖುದ್ದಾಗಿ ಪರಿಶೀಲಿಸಿ, ಇದಕ್ಕೆ ಸಂಬಂಧಪಟ್ಟಿದ್ದು ಏನಾಗಿದೆ ಅನ್ನೋ ಪರಿಶೀಲಿಸಿ ಪರಿಹಾರ ಸ್ವಲ್ಪ ಘೋಷಣೆ ಮಾಡಬೇಕು. ಶಾಸಕರು ಹಾಗೂ ತಹಸೀಲ್ದಾರರು, ಇ ಒ ಸಾಹೇಬರಿಗೂ ನಾನು ಮಾಧ್ಯಮದ ಮುಖಾಂತರನೇ ನಾನು ಇಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.